ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಸಂಧ್ಯನ ಹತ್ರ ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೊ ಅಂತ ಹೇಳೋಕ್ಕೂ ನನಗೆ ಬಾಯಿ ಬರ್ತಿಲ್ಲ. ನನಗೊತ್ತು ಸಂಧ್ಯಾ, ನಿನಗೆ ತುಂಬಾ ನೋವಾಗಿದೆ, ಆದರೆ ಇನ್ನೂ ಏನೂ ಮುಗ್ದಿಲ್ಲ ಸಂಧ್ಯಾ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳಬಲ್ಲೆ ಅಂತಾಳೆ. ಎಲ್ಲ ಮುಗ್ದಿಲ್ಲ ಅನ್ನೋಕೆ ಇನ್ನೇನು ಉಳಿದಿದೆ ಅಕ್ಕ, ಅನ್ಯಾಯ ಅಂತ ಬಂದು ಉಳಿದಿರೋ ಚೂರುಪಾರು ಮರ್ಯಾದೆನೂ ಹೋಯ್ತು ಅಂತ ಸಂಧ್ಯಾ ಅಳ್ತಾಳೆ. ಸಂಧ್ಯಾ, ಹೊರಗಡೆ ಪ್ರೆಸ್ನವರಿದ್ದಾರೆ, ನೀನು ಇಲ್ಲೇ ಇರು, ನಾನು ಹೋಗಿ ಬರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಆಗ ಸಂಧ್ಯಾ JP ಹೇಳಿರೋ ಮಾತನ್ನು ನೆನಪು ಮಾಡಿಕೊಂಡು ಅಳ್ತಾಳೆ. ಭಾರ್ಗವಿ ಕೋರ್ಟಿಂದ ಹೊರಗಡೆ ಬಂದು ಪ್ರತಾಪ್ಗೆ ಕಾಲ್ ಮಾಡಿ, ನಿಮ್ಮ ಕೇಸ್ ಡೈರಿನಲ್ಲಿ ವಿಕ್ಕಿ ಕೊಟ್ಟಿರೋ ಕಂಪ್ಲೇಂಟ್ದು ಫೋಟೋ ಕಳಿಸ್ತೀರಾ ಅಂತಾಳೆ. ಚೆಕ್ ಮಾಡಿ ನಿಮಗೆ ಕಳಿಸ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಪ್ರತಾಪ್. ಆಗ ಅರ್ಜುನ್ ಬಂದು, ಮೇಡಮ್ ಕೇಸ್ ಹೇಗೆ ನಡೀತು, ಸಾಕ್ಷಿ ಕೊಟ್ರಾ ಅಂತಾನೆ. ಬರೋ ದಾರಿಲಿ ಸಾಕ್ಷಿನ ಕದ್ಬಿಟ್ರು ಅಂತಾಳೆ ಭಾರ್ಗವಿ. ಅಲ್ಲ ಮೇಡಮ್, ಯಾರು ಕದ್ರು ಅಂತಾನೆ ಅರ್ಜುನ್. ಇನ್ಯಾರು, ಆ JP Patil ಅಂತಾಳೆ ಭಾರ್ಗವಿ. ಮೇಡಮ್ ಸುಮ್ಮನೆ ಎಲ್ಲದಕ್ಕೂ JP sir ಮೇಲೆ ಅಪವಾದ ಹೊರಿಸ್ಬೇಡಿ ಅಂತಾನೆ ಅರ್ಜುನ್. ಏಯ್ ಸುಮ್ಮನಿರಯ್ಯ, ನೀನು ಅಷ್ಟೇ ಏನು ನಡೀತು ಅಂತ ಗೊತ್ತಿಲ್ಲದೆ ಕುರುಡು ಅಭಿಮಾನಿ ತರಹ ಮಾತಾಡಬೇಡ. ಆ ಸಾಕ್ಷಿ ಕೋರ್ಟ್ಗೆ ಬಂದರೆ ಎಲ್ಲಿ ಈ ಕೇಸ್ ಕೈ ತಪ್ಪು ಹೋಗುತ್ತೋ, ಎಲ್ಲಿ ಆ MLA ಕುಲಪುತ್ರಂಗೆ ತೊಂದರೆ ಆಗುತ್ತೋ ಅಂತ ಆ ಸಾಕ್ಷಿನೇ ಕದ್ರು. ಅಷ್ಟು ಸಾಲದು ಅಂತ ಕೋರ್ಟ್ ಒಳಗೆ ಸಂಧ್ಯಾ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಸುಳ್ಳು ಮೇಲೆ ಸುಳ್ಳು ಹೇಳಿದರು ಪಾರ್ಥ. ನೀನು ಕೋರ್ಟ್ ಒಳಗೆ ಬಂದು ನೋಡಬೇಕಾಗಿತ್ತು, ಆವಾಗ ನಿನಗೆ JP sir ಮೇಲೆ ಅಭಿಮಾನ ಅಲ್ಲ, ಅಸಹ್ಯ ಆಗ್ತಿತ್ತು ಅಂತಾಳೆ ಭಾರ್ಗವಿ. ಏನು ಸುಳ್ಳು ಹೇಳಿದ್ರಾ ಅಂತಾನೆ ಅರ್ಜುನ್. ಏನು ಎತ್ತ ಅಂತ ಸಾಕ್ಷಿ ಸಮೇತ ಗೊತ್ತು ಮಾಡ್ತೀನಿ, ಹಾಗೆ ಆ JPಗೆ ಬಕೆಟ್ ಇಟ್ಕೊಂಡು ಸಹಾಯ ಮಾಡ್ತಿದ್ದಾರಲ್ಲ ಅವ್ರ ಗ್ರಹಚಾರನ ಬಿಡಿಸ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಈಚೆ ಪ್ರತಾಪ್ ವಿಜಯನ ಕರೆದು, ನೀವು ಈ ಕಾಕಿ ಹಾಕಿರೋದು ಯಾಕೆ ಅಂತಾರೆ. ಸರ್ ಅಂತಾರೆ ವಿಜಯ್. ಈ ಕಾಕಿಗೆ ಅದರದ್ದೇ ಆದ ಗೌರವ ಜವಾಬ್ದಾರಿ ಇದೆ. ನಿಮ್ಮಂಥವ್ರು ಯಾರಾದರೂ ಅದಕ್ಕೆ ಛೀಮಾರಿ ಹಾಕಿ ದ್ರೋಹ ಮಾಡಿದರೆ ಆಮೇಲೆ ಜನಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆನೇ ಹೊರಟೋಗುತ್ತೆ ಅಂತಾರೆ. ನಾನೇನು ಮಾಡಿದೆ ಅಂತಾರೆ ವಿಜಯ್. ಕೋರ್ಟಲ್ಲಿ ನೀವು ಹಾಗೆ ಮಾಡಿದ್ದು ಸರಿನಾ ಅಂತಾರೆ ಪ್ರತಾಪ್. ನೀವು ಯಾಕೆ ಹೀಗೆ ಹೇಳ್ತೀರಾ, ಅರ್ಥ ಆಗ್ತಿಲ್ಲ ಸರ್ ಅಂತಾರೆ ವಿಜಯ್. ಅರ್ಥ ಮಾಡಿಸ್ತೀನಿ, ಹೋಗಿ ಕೇಸ್ ಡೈರಿನ ತಗೊಂಡು ಬನ್ನಿ ಅಂತಾರೆ ಪ್ರತಾಪ್. ಎಸ್ ಅಂತ ವಿಜಯ್ ಕೇಸ್ ಡೈರಿನ ತಂದುಕೊಡ್ತಾರೆ. ಅದನ್ನು ನೋಡಿ ಇದು ಹೇಗ್ರಿ ಇಲ್ಲಿಗೆ ಬಂತು ಅಂತಾರೆ ಪ್ರತಾಪ್. ಯಾರ್ಯಾರು ಕಂಪ್ಲೇಂಟ್ ಕೊಡ್ತಿರೋ ಅದೆಲ್ಲ ಅದರಲ್ಲೇ ಅಲ್ವಾ ಸರ್ ಬರೆಯೋದು ಅಂತಾರೆ ವಿಜಯ್. ಇನ್ನೋಸೆಂಟ್ ತರಹ ಆಡ್ತಿದ್ದೀರಾ, ಭಾರ್ಗವಿ ಕೊಟ್ಟಿರೋ ಕಂಪ್ಲೇಂಟ್ಗಿಂತ ಮುಂಚೆ ವಿಕ್ಕಿ ಕೊಟ್ಟಿರೋ ಕಂಪ್ಲೇಂಟ್ ಹೇಗ್ರಿ ಬಂತು ಅಂತಾರೆ ಪ್ರತಾಪ್. ಯಾಕಂದರೆ ಭಾರ್ಗವಿಯವ್ರು ಕಂಪ್ಲೇಂಟ್ ಕೊಡೋದಕ್ಕೂ ಮುಂಚೆ ವಿಕ್ಕಿ ಕಂಪ್ಲೇಂಟ್ ಕೊಟ್ಟು ಹೋಗಿದ್ರು ನನಗೆ ಅಂತಾರೆ ವಿಜಯ್. ನನಗೆ ಯಾಕೆ ಹೇಳಲಿಲ್ಲ ಅಂತಾರೆ ಪ್ರತಾಪ್. ಮೆಡಿಕಲ್ ಲೀವ್ನಲ್ಲಿ ನಾನು ಊರಿಗೆ ಹೋಗಿದ್ನಲ್ಲ ಅಂತಾರೆ ವಿಜಯ್. ಎಲ್ಲದಕ್ಕೂ ಉತ್ತರ ರೆಡಿ ಇಟ್ಕೊಂಡಿದ್ದೀರಾ, ನೀವು ತಪ್ಪು ಮಾಡಿದ್ದೀರಾ ಅಂತ ಗೊತ್ತು, ಅದನ್ನೇ ನೀವೇ ಒಪ್ಕೋಬೇಕು ಅಂತಾರೆ ಪ್ರತಾಪ್. ಸುಮ್ಮನೆ ನನ್ನ ಮೇಲೆ ಅಪವಾದ ಮಾಡಬೇಡಿ, ನಿಮಗೇನೋ ಟ್ರಾನ್ಸ್ಫರ್ ಇದೆ ಅನ್ನೋ ಪ್ರೆಷರ್ ಇದೆ ಅಂತ ಆ ಕೋಪನ ನನ್ನ ಮೇಲೆ ತೋರಿಸಬೇಡಿ ಅಂತಾರೆ ವಿಜಯ್. ಸೀನಿಯರ್ ಆಫೀಸ್ಗೆ ಮರ್ಯಾದೆ ಕೊಡದೆ ಮಾತಾಡ್ತೀರಾ ಅಂತ ಪ್ರತಾಪ್ ವಿಜಯ್ ಕಾಲರ್ ಪಟ್ಟಿನ ಹಿಡ್ಕೋತಾರೆ. ಇದೆಲ್ಲ ಚೆನ್ನಾಗಿರಲ್ಲ, ನಾನು ನಿಮ್ಮ ಹಾಗೆ ಯೂನಿಫಾರ್ಮ್ನಲ್ಲಿದ್ದೀನಿ ಅಂತ ಹೋಗ್ತಾನೆ ವಿಜಯ್. ನಂತರ ಪ್ರತಾಪ್ ಕಂಪ್ಲೇಂಟ್ ಫೋಟೋನ ಭಾರ್ಗವಿಗೆ ಕಳಿಸಿ ಕಾಲ್ ಮಾಡ್ತಾರೆ. ಏನಾದರೂ ಗೊತ್ತಾಯ್ತಾ ಸರ್ ಅಂತಾಳೆ ಭಾರ್ಗವಿ. ಇಲ್ಲ ಮೇಡಮ್, ಆ ವಿಜಯ್ MLA ಹತ್ರ ದುಡ್ಡು ತಿಂದಿದ್ದಾನೆ ಅಂತ ಮಾತ್ರ ಗೊತ್ತಾಯಿತು ಅಂತಾರೆ ಪ್ರತಾಪ್. ಆಗ ಭಾರ್ಗವಿ ಒಂದು ನಿಮಿಷ ಸರ್ ಅಂತ ಕಂಪ್ಲೇಂಟನ್ನ ನೋಡಿ, ಇಲ್ಲಿ ನೋಡಿ ಸರ್, ಉಳಿದಿರೋ ಜಾಗದಲ್ಲಿ ಕಂಪ್ಲೇಂಟ್ ಬರೀಬೇಕು ಅಂತ ಎಲ್ಲ ಬರೀ ಶಾರ್ಟ್ ಫಾರ್ಮ್ಸ್ ಯೂಸ್ ಮಾಡಿದ್ದಾರೆ. ಹಾಗೆ ಕೆಳಗೆ ನೋಡಿ ಸರ್, ನಮ್ಮ ಕಂಪ್ಲೇಂಟ್ ಮತ್ತು ವಿಕ್ಕಿ ಕಂಪ್ಲೇಂಟ್ ಮೇಲಿರೋ ಕಂಪ್ಲೇಂಟ್ ಒಂದೇ ಇಂಕಲ್ಲಿದೆ, ಆದರೆ ವಿಕ್ಕಿ ಹೆಸರಲ್ಲಿ ಬರೆದಿರೋ ಕಂಪ್ಲೇಂಟ್ ಬೇರೆ ಇಂಕಲ್ಲಿದೆ ಅಂತಾಳೆ ಭಾರ್ಗವಿ. ಅದನ್ನು ನೋಡಿ ಪ್ರತಾಪ್ ಶಾಕ್ನಿಂದ, ಹೌದು ಮೇಡಮ್, ನನಗೆ ಅವನ ಮೇಲಿರೋ ಕೋಪದಲ್ಲಿ ನಾನು ಅದನ್ನೆಲ್ಲ ಅಬ್ಸರ್ವ್ ಮಾಡಲೇ ಇಲ್ಲ ಅಂತಾರೆ ಪ್ರತಾಪ್. ಅವನು ಆಗಲೇ ಅವ್ರ ಜೊತೆ ಕೈ ಜೋಡಿಸಿದ್ದಾನೆ ಸರ್, ನೀವು ಸ್ವಲ್ಪ ಹುಷಾರಾಗಿರಬೇಕು ಅಂತಾಳೆ ಭಾರ್ಗವಿ. ಸ್ವಲ್ಪ ಟೈಮ್ ಕೊಡಿ ಮೇಡಮ್, ಪೊಲೀಸ್ ಭಾಷೆಯಲ್ಲಿ ಅವನ ಹತ್ರ ನಿಜನ ಕಕ್ಕಿಸ್ತೀನಿ, ನೀವು ನಿಮ್ಮ ಲಾಯರ್ ಭಾಷೆಯಲ್ಲಿ ನಿಜನ ಪ್ರೂವ್ ಮಾಡೋಕ್ಕಾಗತ್ತಾ ನೋಡಿ ಅಂತ ಪ್ರತಾಪ್ ಕಾಲ್ ಕಟ್ ಮಾಡ್ತಾರೆ. ಆಗ ಅದನ್ನೆಲ್ಲ ಕೇಳಿಸ್ಕೊಂಡ ವಿಜಯ್ ಆಚೆ ಹೋಗ್ತಾನೆ. ಈಚೆ ಪೂರ್ಣಿಮಾ ಭಾರ್ಗವಿಗೆ ಕಾಯ್ತಾ ಚಡಪಡಿಸ್ತಾ ಇರ್ತಾರೆ. ಆಗ ಸಂಧ್ಯಾ ಅಳ್ತಾ ಮನೆಯೊಳಗೆ ಬರ್ತಾಳೆ. ಏನಾಯ್ತು ಸಂಧ್ಯಾ ಕೋರ್ಟಲ್ಲಿ? ಭಾರ್ಗವಿ ಚೆನ್ನಾಗಿ ವಾದ ಮಾಡಿದ್ಲಲ್ವಾ? ಇವತ್ತು JP ಅವ್ರ ಮುಖಕ್ಕೆ ಮಂಗಳಾರತಿ ಆಯಿತಾ? ಎಲ್ಲಿ ಭಾರ್ಗವಿ ಅಂತಾರೆ. ಆದರೆ ಸಂಧ್ಯಾ ಮಾತಾಡದೆ ರೂಮ್ ಬಾಗಿಲನ್ನು ಹಾಕೋತಾಳೆ. ಕೋರ್ಟಲ್ಲಿ ಏನಾಗಿರ್ಬೋದು ಅಂತ ಸಂಧ್ಯಾ ಅಂತ ಕರಿತಾ ರೂಮ್ ಡೋರ್ನ ಓಪನ್ ಮಾಡಿ ನೋಡಿದರೆ ಸಂಧ್ಯಾ ಸುಸೈಡ್ ಮಾಡ್ಕೊಳ್ಳೋಕ್ಕೆ ನೇಣನ ಹಾಕ್ತಿರ್ತಾಳೆ. ಆಗ ಪೂರ್ಣಿಮಾ ಅವಳನ್ನು ಎಳೆದು ತಪ್ಪಿಸ್ತಾರೆ. ಬಿಡಿ ಅಮ್ಮ, ನಾನು ಸಾಯಬೇಕು, ಇಷ್ಟೆಲ್ಲ ಅವಮಾನ ಆದಮೇಲೆ ಏನು ಮಾಡಲಿ, ಸಾಯಬೇಕು ಬಿಡಿ ಅಂತಾಳೆ ಸಂಧ್ಯಾ. ಆಗ ಪೂರ್ಣಿಮಾ ಅವಳು ಕೆನ್ನೆಗೊಂದು ಬಾರಿಸಿ, ಏನೇ ಆಗಿದೆ ನಿನಗೆ, ಯಾಕೆ ಹೀಗೆಲ್ಲ ಮಾಡ್ಕೊಂಡೆ ಅಂತ ಅವಳನ್ನು ತಪ್ಕೋತಾರೆ. ನಾವೆಲ್ಲ ಇದ್ದು ನೀನು ಹೀಗೆ ಸಾಯಬೇಕಾ, ನೀನು ನನಗೆ ಮಗಳೇ ಅಲ್ವಾ ಸಂಧ್ಯಾ, ಏನಾಯಿತು ಅಂತ ನನ್ನ ಹತ್ರ ಹೇಳ್ಕೊ ಸಂಧ್ಯಾ ಅಂತಾರೆ ಪೂರ್ಣಿಮಾ. ಅಮ್ಮ, ನಾನು ನಡತೆಗೆಟ್ಟವಳಂತೆ ಅಮ್ಮ, ನಾನು ಮಾನ ಮರ್ಯಾದೆ ಇಲ್ಲದೆ ಹೀಗೆಲ್ಲ ಮಾಡ್ತಿದ್ದೀನಂತೆ ಅಮ್ಮ ಅಂತಾಳೆ ಸಂಧ್ಯಾ. ಯಾರು ಹೇಳಿದ್ದು ಅಂತಾರೆ ಪೂರ್ಣಿಮಾ. JP sir ಕೋರ್ಟಲ್ಲಿ ಎಲ್ಲರ ಮುಂದೆ ಹೇಳಿದ್ರಮ್ಮ ಅಂತ ಸಂಧ್ಯಾ ಹೇಳ್ತಾಳೆ. ಅವನು ಹೇಳಿದರೆ ಎಲ್ಲ ನಿಜ ಆಗುತ್ತಾ? ಅದಕ್ಕೆ ನೀನ್ಯಾಕೆ ಹೀಗೆ ಅಳ್ತಿದ್ಯಾ? ಯಾರೋ ಏನೋ ಹೇಳಿದ ತಕ್ಷಣ ಸತ್ಯ ಸುಳ್ಳಾಗಲ್ಲ ಕಣೆ, ಇಷ್ಟಕ್ಕೂ ಅಲ್ಲೇನು ನಡೀತು ಹೇಳು ಅಂತಾರೆ ಪೂರ್ಣಿಮಾ. JP sir ಅದು ಯಾರೋ ಸುಳ್ಳು ಸಾಕ್ಷಿನ ಕರ್ಕೊಂಡು ಬಂದು ಭಾರ್ಗವಿ ಅಕ್ಕಂಗೆ ಮಾತಾಡೋಕ್ಕೆ ಬಿಟ್ಟಿಲ್ಲ, JP sir ಏನು ಬೇಕಿದ್ರೂ ಮಾಡ್ತಾರೆ ಅಂತಾರಲ್ಲ, ಆ ಮಾತು ನಿಜ ಅಮ್ಮ ಅಂತಾಳೆ ಸಂಧ್ಯಾ. ನಿನ್ನ ಮಾತು ಕೇಳಿದರೆ ನನಗೆ ರಕ್ತ ಕುದೀತಾ ಇದೆ ಅಂತಾರೆ ಪೂರ್ಣಿಮಾ. JP sir ಸುಳ್ಳಿನ ಮಾತಿನ ಮುಂದೆ ಅಕ್ಕನ ಯಾವ ಮಾತು ನಡೆಯಲ್ಲ. ವಿಕ್ಕಿ ನಮಗಿಂತ ಮೊದಲೇ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನಂತೆ ಅಮ್ಮ, ಇದನ್ನೆಲ್ಲ ನಾನು ದುಡ್ಡಿಗೋಸ್ಕರ ಮಾಡ್ತಿದ್ದೀನಂತೆ, ನಾನು ನನ್ನ ಮಾನನ ವ್ಯಾಪಾರಕ್ಕೋಸ್ಕರ ಇಟ್ಕೊಂಡಿದ್ದಾನಂತೆ, ಇಷ್ಟೆಲ್ಲ ಆದಮೇಲೆ ನಾನು ಬದುಕಿರ್ಬೇಕಮ್ಮ ಅಂತ ಪೂರ್ಣಿಮನ ತಬ್ಕೊಂಡು ಅಳ್ತಾಳೆ ಸಂಧ್ಯಾ. ಈಚೆ ಬೃಂದ ಕಾಫಿ ಕುಡಿಯುವಾಗ ನಿರ್ಮಲಾ ಸಾಕ್ಷಿ ಅವ್ರ ಹತ್ರ ಬರ್ತಾರೆ. JP ಮುಂದೆ ನಿಮ್ಮ ಸೊಸೆ ನಿನ್ನ ಮರ್ಯಾದೆ ಉಳಿಸ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಕಾಫಿ ಕುಡಿತಿದ್ಯಾ ಅಂತಾರೆ ನಿರ್ಮಲಾ. ದುಡ್ಡನ್ನು ವಾಪಸ್ ಕೊಟ್ಟಿಯಲ್ಲ ಅವರಿಗೆ ಮಾನ ಮರ್ಯಾದೆ ಇದೆಯಾ? ಆದರೂ ಅಕ್ಕ ಯಾವುದು ಸುಳ್ಳು ಯಾವುದು ನಿಜನೋ ಯಾರಿಗೆ ಗೊತ್ತು ಅಂತಾಳೆ ಸಾಕ್ಷಿ. ನನಗೂ ಇದೆಲ್ಲ ನಿಜ ಅಂತ ನಂಬಿಕೆ ಬರ್ತಿಲ್ಲ, ಇನ್ನು ಮುಂದೆ ಈ ಕೇಸಿಂದ ನೀನು ದೂರ ಇರು ಅಂತಾರೆ ನಿರ್ಮಲಾ. ಸುತ್ತಿ ಬಳಸಿ ಮತ್ತ್ಯಾಕೆ ಒಂದೇ ವೇಳೆ ನಾನೇನಾದರೂ ಈ ಸಲ ಸೋತ್ರೆ ಇನ್ಯಾವತ್ತೂ ಚರಣ್ ಬಗ್ಗೆ ಚಕಾರ ಎತ್ತಲ್ಲ, ಅಂದರೆ ನಿಮ್ಮ ಮಗನ ವಾಪಸ್ ಕೊಡಿ ಅಂತ ಕೇಳಲ್ಲ, ನೀವೇ ನಮ್ಮಿಬ್ಬರನ್ನ ದೂರ ಮಾಡಿ ಮನೆಯಿಂದ ಕಳಿಸಿ ಅಂತಾಳೆ ಬೃಂದ. ನಿಜವಾಗ್ಲೂ ಹೇಳ್ತಿದ್ಯಾ ಅಂತಾರೆ ನಿರ್ಮಲಾ. ಹೌದು, ಬೇಕಿದ್ರೆ ಬರೆದಿಟ್ಕೊಳ್ಳಿ ಅಂತ ಬೃಂದ ಹೋಗ್ತಾಳೆ. ಆಗ ನಿರ್ಮಲಾಗೆ ವಂದನ ಕಾಲ್ ಮಾಡ್ತಾಳೆ. ಏನಮ್ಮ ಕಾಲ್ ಮಾಡಿದ್ದು ಅಂತಾರೆ ನಿರ್ಮಲಾ. ಇವತ್ತು ಭಾರ್ಗವಿ ಕೋರ್ಟ್ಗೆ ಬಂದಿದ್ಲಂತೆ ಹೌದಾ ಅಂತಾಳೆ ವಂದನಾ. ಹೌದು, ಬೃಂದನ ನಂಬ್ಕೊಂಡು ಎಲ್ಲ ಉಲ್ಟಾ ಹೊಡಿತು.
ಅಂತಾಳೆ ನಿರ್ಮಲಾ. ಈ ಕೇಸ್ ಡಿಲೇ ಆಗ್ತಾ ಇದ್ದ ಹಾಗೆ ನಾನು ನಿಮ್ಮ ಮನೆ ಸೊಸೆಯಾಗೋದು ಲೇಟ್ ಆಗ್ತಿದೆ. ನಿಮ್ಮ ಮನಸ್ಸಲ್ಲಿ ಬದಲಾಗಲ್ಲ ಅಲ್ವಾ ಅಂತಾಳೆ ವಂದನಾ. ಈ ವಿಷಯದಲ್ಲಿ ಹೆದರ್ಕೊಳ್ಳೋದೇನೂ ಇಲ್ಲ. ನಿನ್ನ ಮದುವೆನ ಈ ಕೇಸಲ್ಲ, ಆ ದೇವರೇ ಬಂದರೂ ಏನೂ ಮಾಡೋಕ್ಕಾಗಲ್ಲ. ನಿನ್ನ ಮದುವೆ ನಿರ್ಧಾರ ಮಾಡಿರೋದು JP. Don't worry Vandana ಅಂತ ಕಾಲ್ ಕಟ್ ಮಾಡ್ತಾಳೆ ನಿರ್ಮಲಾ. ಈಚೆ ಭಾರ್ಗವಿ, ಅಪ್ಪ ನಾನು ನಿಜವಾಗ್ಲೂ ಲಾಯರ್ ಆಗೋಕ್ಕೆ ಲಾಯಕ್ಕಿಲ್ಲ ಅಲ್ವಾ, ಅಥವಾ ನಿನ್ನಲ್ಲಿರೋ ಶಕ್ತಿ ನನ್ನಲ್ಲಿದೆ ಅಂದ್ಕೊಂಡು ಕಾನೂನಿನ ಸಮುದ್ರಕ್ಕೆ ಧುಮುಕ್ಬಿಟ್ನಾ ಅಂತಾಳೆ. ಯಾಕೆ ಹಾಗೆ ಹೇಳ್ತೀಯಾ ಅಂತಾರೆ ರವಿ. ಅಪ್ಪ, ನಾನು ಸಂಧ್ಯೆಗೆ ನೋವೇ ಕೊಡ್ತಿದ್ದೀನಿ, ಪ್ರಾಮಾಣಿಕವಾಗಿ ನನ್ನ ಕೆಲಸನ ನಾನು ಮಾಡ್ತಿದ್ದೀನಿ, ನಾನು ಹೋಗ್ತಾ ಇರೋ ದಾರಿನೇ ಸರಿ ಇಲ್ವಾ ಅಂತಾಳೆ ಭಾರ್ಗವಿ. ಅಡ್ಡದಾರಿಲಿ ನಡೆಯೋರು ಅವರು, ನಿನ್ನ ತಡೀತಿದ್ದಾರೆ ಅಂತಾರೆ ರವಿ. ಹಾಗೆಲ್ಲ ಮಾತಾಡೋದು ಸರಿನಾ ಅಂತಾಳೆ ಭಾರ್ಗವಿ. JP ಇರೋದೇ ಹಾಗೆ ಅಂತಾರೆ ರವಿ. ಎಂಥ ಕೆಳಮಟ್ಟಕ್ಕಿಳಿದಿದ್ದಾರೆ, ಅವರನ್ನು ನೆನೆಸ್ಕೊಂಡ್ರೆ ಅಸಹ್ಯ ಆಗ್ತಿದೆ ಅಂತಾಳೆ ಭಾರ್ಗವಿ. ಅವನು ಪಾಪಿ, ಗೆಲ್ಲೋಕ್ಕೋಸ್ಕರ ಏನು ಬೇಕಿದ್ರೂ ಮಾಡ್ತಾನೆ. ನಾನೇ ಉದಾಹರಣೆಯಾಗಿ ಕೂತಿದ್ದೀನಲ್ಲ, ಅದನ್ನು ಬಿಟ್ಟು ಹಾಕು. ಎಷ್ಟು ಅಡೆತಡೆ ಬಂದರೂ ಮುಂದೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡೋಣ ಅಂತಾರೆ ರವಿ. ಸಂಧ್ಯಾಗೆ ಹೇಳಿರೋ ಒಂದೊಂದು ಮಾತು ನನ್ನ ಚುಚ್ಚುತ್ತೆ ಅಂತಾಳೆ ಭಾರ್ಗವಿ. ನಿನ್ನ ಮನಸ್ಸಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗ್ತಿದೆ ಪುಟ್ಟಿ. ನ್ಯಾಯ ಸೋಲ್ತಿದೆ, ಅನ್ಯಾಯ ಗೆಲ್ತಿದೆ ಅಂತ ಅನ್ಕೋತಾ ಇದ್ದೀಯಲ್ವಾ? ಸುಳ್ಳು ಸಾಕ್ಷಿ, ಮೋಸದ FIR ತೋರಿಸಿದ್ರೆ ಗೆಲ್ತಾರ ಅವರು ಅಂತಾರೆ ರವಿ. ಜಡ್ಜ್ ಅವ್ರು ಹೇಳಿದ್ದು ನಂಬ್ತಿದಾರಲ್ಲ, ನಮಗಿಂತ ಮೊದಲು ಅವ್ರು ಕಂಪ್ಲೇಂಟ್ ಬರ್ಸಿದ್ದಾರೆ, ನಾವು ಹಾಕಿರೋ ಕೇಸು ಸುಳ್ಳು ಅಂತ ವಾದ ಮಾಡ್ತಿದ್ದಾರೆ, ಇದನ್ನೆಲ್ಲ ಜಡ್ಜ್ಗೆ ಹೇಗೆ ಹೇಳೋದು ಅಂತಾಳೆ ಭಾರ್ಗವಿ. ನಿನಗೆ ಸುಳ್ಳು ಸಾಕ್ಷಿ ವಿರುದ್ಧ ಸಹಾಯ ಮಾಡೋಕ್ಕೆ ಒಬ್ಬರಿಂದ ಮಾತ್ರ ಸಾಧ್ಯ. ಮಂಜುನಾಥ್ ಬಾಣವರ್ ನನ್ನ ಹಳೆಯ ಗೆಳೆಯ, ಬಹಳ ನಂಬಿಕಸ್ಥ, ಹ್ಯಾಂಡ್ ರೈಟಿಂಗ್ ಅನಾಲಿಸ್ಟ್. ಅವ್ರು ರಿಪೋರ್ಟ್ ಕೊಟ್ಟರೆ ಅಂದರೆ ನಿನ್ನ ಕೇಸು ಈಸಿ ಆಗುತ್ತೆ ಅಂತಾರೆ ರವಿ. ಅಂದರೆ ಅವರು ಈ ಕಂಪ್ಲೇಂಟ್ ಬಗ್ಗೆ ಕಂಡುಹಿಡಿತಾರಾ ಅಂತಾಳೆ ಭಾರ್ಗವಿ. Why not, ಬರವಣಿಗೆ ನೋಡಿ ಯಾರು ಯಾವ ಸಂದರ್ಭದಲ್ಲಿ ಬರೆದ್ರು ಅಂತ ಹೇಳ್ತಾರೆ ಅಂತಾರೆ ರವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.